ಮಾನ್ಯ ಸಭಾಧ್ಯಕ್ಷರೇ, ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯಲ್ಲಿ ಕೆಂಪು ಕಲ್ಲಿನ ಸಮಸ್ಯೆ ಉಂಟಾಗಿರುವುದರಿಂದ ಈ ಬಗ್ಗೆ ಮಾನ್ಯ ಗಣಿ ಮತ್ತು ಭೂವಿಜ್ಞಾನ ತೋಟಗಾರಿಕೆ ಸಚಿವರ ಗಮನವನ್ನು ಸೆಳೆಯುತ್ತೇನೆ ಸಭಾಧ್ಯಕ್ಷರೇ.
ಸಭಾಧ್ಯಕ್ಷರೇ, ಮಾನ್ಯ ಮಂತ್ರಿಗಳು ಬಹಳ ಸವಿಸ್ತಾರವಾಗಿ ನೀವು ಹೇಳ್ತೀರಾ? ಹೇಳಿ ಸರ್. ಇಲ್ಲ, ಹೇಳ್ಬಿಡಿ, ಹೇಳಿ.
ಸನ್ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಶೋಕ್ ಕುಮಾರ್ ಅವರು ರೈ ಅವರ ಕಳಕಳಿಯನ್ನು ಅರ್ಥ ಮಾಡ್ಕೋತೀವಿ. ಈ ಕೆಂಪು ಕಲ್ಲು ಲ್ಯಾಟ್ರೈಟ್ ಖನಿಜ Al2O3 ಖನಿಜಾಂಶದ ತಾಂತ್ರಿಕ ಅಂಶಗಳ ಆಧಾರದ ಮೇಲೆ ಮುಖ್ಯ ಖನಿಜ ಮತ್ತು ಉಪಖನಿಜಗಳಾಗಿ ವರ್ಗೀಕೃತಗೊಳ್ಳುತ್ತದೆ. KMMCR ನಿಯಮಗಳು 1994ರನ್ವಯ ಉಪಖನಿಜಗಳ ಗಣಿ ಗುತ್ತಿಗೆ ಲೈಸೆನ್ಸ್
ಮಾನ್ಯ
ಉತ್ತರ ಕೊಡ್ಲಿ.
ಕಾರ್ಯಾದೇಶ ನೀಡುವ ಅವಕಾಶವಿರ್ತದೆ.
ಅಲ್ಲ, ಉತ್ತರ ಕೊಟ್ಟಿದ್ದಾರೆ ಸಭಾಧ್ಯಕ್ಷರೇ.
ಆಯ್ತು,
ಆ ಉತ್ತರದಲ್ಲಿ ಯಾವುದೇ ವಿಚಾರಗಳಿಲ್ಲ. ಈಗ ಮಂತ್ರಿಗಳಿದ್ರೆ ಏನಾದರೂ ಪ್ರಯೋಜನ ಆಗ್ತಿತ್ತು
ಇಲ್ಲ
ಉತ್ತರ ಕೊಡ್ಲಿ ಈಗ.
ಸಭಾಧ್ಯಕ್ಷರೇ.
ಅಧ್ಯಕ್ಷರೇ, ಇಲ್ಲ, ನೀವು ಈ ಉತ್ತರ ನೋಡಿದಿರೀಗ.
ನಾನು ಓದಿದ್ದೀನಿ, ಅದನ್ನೇ ಅವರು ಓದ್ತಾ ಇದ್ದಾರಲ್ಲ ಅಧ್ಯಕ್ಷರೇ. ನಾನು ನಮ್ಮ ವಿಚಾರವನ್ನು ನಿಮ್ಮ ಎದುರು ಹೇಳ್ತೀನಿ ಸಭಾಧ್ಯಕ್ಷರೇ.
ಒಂದು ನಿರ್ಣಯ ನಾನು ತಮಗೆ ಹೇಳ್ತೀನಿ ಅಧ್ಯಕ್ಷರೇ.
ಅದು ನನಗೆ ಬಂದಿದೆ ಅಲ್ವಾ?
ತಾವು ಈ ವಿಷಯದಲ್ಲಿ ವಿಶೇಷವಾಗಿ ಆಸಕ್ತಿ ವಹಿಸಿ ಸೂಚನೆ ಕೊಟ್ಟಿದ್ದೀರಿ. ಈ ಉತ್ತರ ಅಲ್ಲದೆ ನಾಳೆ ಅಂತಿಮವಾಗಿ ನಿರ್ಣಯ ಮಾಡೋದರ ಸಲುವಾಗಿ ಜಿಲ್ಲಾ ಉಸ್ತುವಾರಿ ಸಚಿವರ ಕಚೇರಿಯೊಳಗೆ ಸಭೆ ಕರೆಸಿ ನಿರ್ಣಯ ಮಾಡಲಾಗ್ತದೆ. ಆದ್ದರಿಂದ ಈ ಉತ್ತರದ ಮುಂದಿನ ಭಾಗವಾಗಿ ನಾಳೆ ಆ ನಿರ್ಣಯ ಮಾಡೋದಕ್ಕೆ ನಿಮ್ಮ ಜಿಲ್ಲಾ ಉಸ್ತುವಾರಿ ಸಮಿತಿ ಉಸ್ತುವಾರಿ ಸಚಿವರ ಕಚೇರಿಯೊಳಗೆ ಸಭೆ ಮಾಡ್ತೀವಿ.
ಅಧ್ಯಕ್ಷರೇ,
ಓಕೆ,
ಇಲ್ಲ ಇಲ್ಲ ಅಧ್ಯಕ್ಷರೇ, ಅದೇ ನಾನು ಕೇಳ್ತೀನಿ ಅಧ್ಯಕ್ಷರೇ, ಒಂದು ನಿಮಿಷ ಕೂತ್ಕೊಳ್ಳಿ, ಆಮೇಲೆ ನೀವು ಕೇಳಿ.
ಅಧ್ಯಕ್ಷರೇ, ಅಧ್ಯಕ್ಷರೇ,
ಈಗ ಪ್ರಶ್ನೆ ನಾನು ಹಾಕಿದಲ್ಲ, ಆಮೇಲೆ ನೀವು ಉತ್ತರ.
ಆಯ್ತು, ಇಲ್ಲಿ ಮಾತಾಡಿ, ಇಲ್ಲಿಗೆ ಮಾತಾಡಿ.
ಹೌದು ಹೌದೌದು ಸಭಾಧ್ಯಕ್ಷರೇ, ಉತ್ತರವನ್ನು ಕೊಟ್ಟಿದ್ದಾರೆ ಸಭಾಧ್ಯಕ್ಷರೇ. ನೋಡಿ, ಈ ಹಿಂದೆ ಇಷ್ಟು ವರ್ಷದಿಂದ ಈ ಕೆಂಪು ಕಲ್ಲಿನ ಬಿಸ್ನೆಸ್ಸು ಮತ್ತು ಈ ಮರಳು ಇದು ಸರಿಯಾಗಿ ನಡೀತಾ ಇತ್ತು. ಈ ಕೆಂಪು ಕಲ್ಲು ಎಲ್ಲಿ ತೆಗಿತಾರೆ ಅಂತ ಹೇಳಿದ್ರೆ ನಾವು ಬಂಗಾರ ಏನು ತೆಗೆಯುವುದಲ್ಲ ಸಭಾಧ್ಯಕ್ಷ, ನಿಮಗೆ ಗೊತ್ತಿದೆ, ನಿಮ್ಮ ಕಾನ್ಸ್ಟಿಟ್ಯೂನ್ಸಿ ಪಕ್ಕನೂ ಇದು ನಡೀತಾ ಇದೆ. ಇದನ್ನು ಈಗ ಬಂದು ಅದಕ್ಕೆ ಒಂದು ದೊಡ್ಡ ರೂಪುರೇಖೆಯನ್ನು ಕೊಟ್ಟು ಅದನ್ನು ಇದು ಮಾಡಿ ಯಾರು ಕೆಂಪು ಕಲ್ಲು ತಗೊಂಡು ಹೋದ್ರೆ ಅವನನ್ನು ಹಿಡಿಯುವಂಥದ್ದು, ಅದರ ಮೇಲೆ ಕೇಸ್ ಹಾಕುವಂಥದ್ದು. ಮೊದಲು ಏನಾಗ್ತಿತ್ತು ಸಭಾಧ್ಯಕ್ಷರೇ, 3AA ಅಲ್ಲಿ ಕೆಂಪು ಕಲ್ಲಿಗೆ ಪರ್ಮಿಷನ್ ಕೊಡ್ತಾ ಇದ್ರು ಸಭಾಧ್ಯಕ್ಷರೇ. ನಾವು ಕೇರಳಕ್ಕೆ ನಮ್ಮ ಪಕ್ಕ ಇರುವಂಥ ಕಾನ್ಸ್ಟಿಟ್ಯೂನ್ಸಿ ನಮ್ಮ ಭಾಗದಲ್ಲಿ ಒಂದೇ ಒಂದು ಲೈಸೆನ್ಸ್ ಇಷ್ಟುವರೆಗೆ ಕೊಟ್ಟಿದ್ದಾರೆ ಸಭಾಧ್ಯಕ್ಷರೇ. ಸುಮಾರು 9 ಜನ ಅಪ್ಲಿಕೇಶನ್ ಅನ್ನು ಹಾಕಿದ್ದಾರೆ. ನಮ್ಮಲ್ಲೆಲ್ಲ ಜಾಯಿಂಟ್ RTC ಇರ್ತದೆ, ಸಪರೇಟ್ RTC ಬೇಕು, ಅದಕ್ಕೆ ಬೇರೆ ಬೇರೆ ಕಾನೂನುಗಳನ್ನು. ಈ ಮೊದಲು NITKಯಲ್ಲಿ ಮಣ್ಣನ್ನು ಪರೀಕ್ಷೆ ಮಾಡ್ತಾ ಇದ್ರು ಸಭಾಧ್ಯಕ್ಷರೇ. ಈಗ ಅದನ್ನು ಬ್ಯಾಂಗ್ಳೂರಿಗೆ ತಂದು ಬ್ಯಾಂಗ್ಳೂರು ನಿರ್ದೇಶಕರ ಕಚೇರಿಯಲ್ಲಿ ಕೆಮಿಸ್ಟ್ರಿ ಲ್ಯಾಬಿನಲ್ಲಿ ಮಣ್ಣು ಪರೀಕ್ಷೆ ಮಾಡಬೇಕು ಅಂತ ಅದಕ್ಕೆ ಮಾನದಂಡವನ್ನು ಹಾಕಿದ್ದಾರೆ. ಅದಕ್ಕೆ ಒಂದು ಟನ್ನಿಗೆ 256 ರೂಪಾಯಿ ರಾಯಲ್ಟಿಯನ್ನು ಹಾಕ್ತಾರೆ ಸಭಾಧ್ಯಕ್ಷರೇ ಕಲ್ಲಿಗೆ. ಇದೇ ಕೇರಳದಲ್ಲಿ ನಮ್ಮ ಪಕ್ಕದ ಭಾಗದಲ್ಲಿ ಇದಕ್ಕೆ ಇರುವುದು 76 ರೂಪಾಯಿ ರಾಯಲ್ಟಿ ಇದೆ ಸಭಾಧ್ಯಕ್ಷರೇ. ಆನಂತರ ಇನ್ನೊಂದು ಲೈಸೆನ್ಸ್ ಇಶ್ಯೂ ಮಾಡ್ತಾರೆ 3A ಅಲ್ಲಿ. ಇದರಲ್ಲಿ ಬಾಸ್ಕೈಟ್ ಅಂದ್ರೆ ಈ ಮಣ್ಣು ಸಿಮೆಂಟ್ ಮಾಡುವವರಿಗೆ ಕಳಿಸುವಂಥದ್ದು. ಅದಕ್ಕೂ ಇದಕ್ಕನ್ನು ಹೋಲಿಕೆ ಮಾಡಿ ಅದಕ್ಕೆ ಹಾಕುವಂತಹ ತೆರಿಗೆಯನ್ನು ಇದರ ಮೇಲೆ ಹಾಕ್ತಾರೆ ಸಭಾಧ್ಯಕ್ಷರೇ. ಇವತ್ತು ಎಷ್ಟೋ ಜನ ನಿರ್ಗತಿಕರಾಗಿದ್ದಾರೆ. ಇದನ್ನೆಲ್ಲ ಸಡಿಲಿಕೆ ಮಾಡಿ RTC ಮತ್ತೆ ಇಲ್ಲಿಗೆ ಮಣ್ಣು ಪರೀಕ್ಷೆಗೆ ಕಳಿಸ್ಕೊಡುವಂಥದ್ದು. ಎಷ್ಟೋ ಜನ ಇವತ್ತು ಗಾರೆ ಕೆಲಸ ಮಾಡುವವರು ನಿರ್ಗತಿಕರಾಗಿದ್ದಾರೆ. ಒಂದು ಕಡೆಯಿಂದ ಪೊಲೀಸಿನವರ ಕಾಟ, ಒಂದು ಕಡೆಯಿಂದ ನಮ್ಮ ಗಣಿ ವಿಜ್ಞಾನ ಈ ಇಲಾಖೆಯವರ ಕಾಟ. ಇದು ಬರೀ ನಮ್ಮ ಭಾಗದಲ್ಲಿ ಮಾತ್ರ ಈ ಕಲ್ಲಿನ ವ್ಯಾಪಾರ ನಡೆಯುವುದು. ಅದೊಂದು 4-5 ತಿಂಗಳು ವ್ಯಾಪಾರ ಮಾಡ್ತಾರೆ ಸಭಾಧ್ಯಕ್ಷರೇ. ಅದಕ್ಕೆ ಇಷ್ಟೊಂದು ಕಠಿಣ ಕಾನೂನುಗಳನ್ನು ತಂದು ಆಯ್ತು, ಕಾನೂನುಗಳನ್ನ ತರಲಿ, ನಮಗೇನು ಇಲ್ಲಿಗಲ್ ಆಕ್ಟಿವಿಟೀಸ್ ಬೇಡ, ಆದ್ರೂ ಸಡಿಲಿಕೆ ಮಾಡಬೇಕಲ್ಲ. ಇದನ್ನೆಲ್ಲ ಮಾಡಿದ್ರೆ ಏನಾಗ್ತದೆ? ಈಗ ಒಂದು 4-5 ತಿಂಗಳಿಂದ ಯಾರು ಕೂಡ ಯಾರಿಗೂ ನಮ್ಮ ಏನು ಗಾರೆ ಕೆಲಸ ಮಾಡ್ತಾರೆ ಅವರಿಗೆ ಕೆಲಸ ಇಲ್ಲ. ಕಾನೂನು ಮಾಡ್ತೇವೆ, ಕಾನೂನು ಮಾಡ್ತೇವೆ, ನಾಡ್ದು ಮಾಡ್ತೇವೆ. 3 ತಿಂಗಳಿಂದ ಕೆಲವು ಸಭೆಗಳು ನಡೆಯಿತು ಸಭಾಧ್ಯಕ್ಷರೇ. ಇದಕ್ಕೇನು ಕಾನೂನು ಮಾಡಲಿಕ್ಕೆ ಇದೇನು ದೊಡ್ಡ ಇಲ್ಲಿಗಲ್ ಆಕ್ಟಿವಿಟೀಸ್ ಅಲ್ಲ ಸಭಾಧ್ಯಕ್ಷರೇ. ಇದನ್ನು ಯಾರು ವಿರೋಧ ಮಾಡುವಂಥದ್ದಿಲ್ಲ. ನಾನು ಮಾನ್ಯ ಮಂತ್ರಿಗಳು ಇರಬೇಕಿತ್ತು ಸರ್, ಅವರಿಂದ ನಾನು ಉತ್ತರವನ್ನು ಬಯಸ್ತಾ ಇದ್ದೆ. ಆದರೆ ಬೇರೆ ಮಂತ್ರಿಯವರು ಉತ್ತರವನ್ನು ಕೊಟ್ಟಿದ್ದಾರೆ. ಸಭಾಧ್ಯಕ್ಷ, ನಿಮ್ಮ ಮುಂದೆ ಹೇಳುವಂಥದ್ದು ನಿಮಗೂ ಇದರ ಬಗ್ಗೆ ಮಾಹಿತಿ ಇದೆ. ಅಂದ್ರೆ ದಯಮಾಡಿ ಇದನ್ನು ಕೂಡಲೇ ಅದಕ್ಕೆ ಒಂದು ಪರಿಹಾರ ಕೊಡುವಂತ ಕೆಲಸವನ್ನು ಮಾಡಬೇಕು ಸಭಾಧ್ಯಕ್ಷರೇ.
ಓಕೆ,
ಮಾನ್ಯ ಅಧ್ಯಕ್ಷರೇ,
ಇವತ್ತು ನಾಳೆ ಅಲ್ಲಿ ಮೀಟಿಂಗ್ ಇದೆ ಅಂತ ಹೇಳಿದ್ರೆ ಅದರಲ್ಲಿ ಕೂಡ ಇದನ್ನು ಚರ್ಚೆ ಮಾಡಿ ಅದಕ್ಕೆ ಪರಿಹಾರವನ್ನು ಕೊಡುವಂತ ಕೆಲಸ ಮಾಡಬೇಕು ಸಭಾಧ್ಯಕ್ಷರೇ.
ಅದೇ ನಾಳೆ ಮೀಟಿಂಗ್ ಉಂಟಂತ ಹೇಳಿದಾರಲ್ಲ ಸಂಜೆ.
ಈರಾಗ ಎಡ್ಡೆ ಗೊತ್ತುಂಟು, ದಯಮಲ್ತದ ಇದಕ್ಕೆ ಒಂದು ಪರಿಹಾರ ಕೊಡ್ಲೆ
ಮಾನ್ಯ ಅಧ್ಯಕ್ಷರೇ,
ಅಂದು ತುಳುಡು ಬಂದು ಅಕ್ಲೆ ಅರ್ಥ ಆಪುಂಡ.
ಸಭಾಧ್ಯಕ್ಷ.
ಸರ್
ಆಗಲೇ ಅರ್ಥ ನಮಕ್ ಅರ್ಥ ಆಗ್ಬಿಡುತ್ತೆ ಸಭಾಧ್ಯಕ್ಷ.
ಅತ್ತ ಅಕ್ಕ ಅರ್ಥ ಎರಡು ಅರ್ಥ ಇನ್ನು.
ಸರ್ ಮಾನ್ಯ ಅಧ್ಯಕ್ಷರೇ, ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆನಲ್ಲಿ ಕಳೆದ 4-5 ತಿಂಗಳಿನಿಂದ ಕೆಂಪು ಕಲ್ಲಿಗೆ ಬೇಕಾದಂತ ಸಮಸ್ಯೆಗಳನ್ನ ಸರ್ಕಾರ ಉದ್ಭವ ಮಾಡಿದರ ಪರಿಣಾಮವಾಗಿ ಒಂದು ಮನೆ ಕಟ್ಟಲಿಕ್ಕೆ ಇವತ್ತು ಆಗ್ತಿಲ್ಲ.
ಆಯ್ತಲ್ಲ.
ಒಂದು ಮನೆ ಕಟ್ಟಲಿಕ್ಕೆ ಆಗ್ತಾ ಇಲ್ಲ ಅನ್ನೋದು ಒಂದು ಭಾಗ ಆದ್ರೆ, ಕೆಂಪು ಕಲ್ಲುಗಳನ್ನ ತೆಗೆದು ಸಾಗಾಟ ಮಾಡೋರ್ನ ಬಹಳ ದೊಡ್ಡ ಪ್ರಮಾಣದಲ್ಲಿ ಅಪರಾಧಿ ಅಂತ ಹೇಳೋದನ್ನ ಮಾಡಿ ಪೊಲೀಸ್ ಸ್ಟೇಷನ್ ಮೇಲೆ ಕೇಸ್ ಹಾಕಿ ನೂರಾರು ಲಾರಿಗಳು ಇವತ್ತು ಎಲ್ಲ ತಾಲೂಕುಗಳು ನಿಂತಿದೆ. ಈ ಹಿನ್ನೆಲೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಎರಡೂ ಜಿಲ್ಲೆನಲ್ಲಿ ಮೀಟಿಂಗ್ಗಳನ್ನು ಮಾಡಿದ್ದಾರೆ, ಆದ್ರೆ ಫಲಪ್ರದ ಆಗ್ಲಿಲ್ಲ. ಮಾನ್ಯ ಅಶೋಕ್ ರೈ ಅವರು ಇವತ್ತು ಏನ್ ಹೇಳಿದ್ರು ಅಂತಂದ್ರೆ, ಹಿಂದೆ ಯಾವ ರೀತಿ ನಿಯಮಾವಳಿಗಳನ್ನ ಸರಳೀಕೃತ ಆಗಿತ್ತು ಅದೇ ರೀತಿ ಸರಳೀಕೃತಗಳನ್ನು ಮಾಡಿದ್ರೆ ಏನೂ ಸಮಸ್ಯೆ ಇಲ್ಲ. ನಮ್ಮ ಜಿಲ್ಲೆನಲ್ಲಿ ಕೆಂಪು ಕಲ್ಲನ್ನು ಬಿಟ್ಟು ಬೇರೆ ಯಾವುದೇ ಇದರಲ್ಲಿ ಮನೆ ಕಟ್ಲಿಕ್ಕೆ ಸಾಧ್ಯ ಇಲ್ಲ.
ಓಕೆ,
ಅಧಿಕಾರಿಗಳು ಎಲ್ಲಿ ತನಕ ಹೇಳ್ತಾ ಇದ್ದಾರೆ ಅಂತಂದ್ರೆ, ನೀವು ಕೆಂಪು ಕಲ್ಲಲ್ಲಿ ಯಾಕೆ ಮನೆ ಕಟ್ತೀರಿ, ಅಲೋ ಬ್ರಿಕ್ಸ್ ಅಲ್ಲಿ ಮನೆ ಕಟ್ಟಿ ಅನ್ನೋಷ್ಟರ ಮಟ್ಟಿಗೆ ಅಧಿಕಾರಿಗಳು ಉಡಾಫೆ ಉತ್ತರವನ್ನ ಕೊಡ್ತಾ ಇದ್ದಾರೆ. ನಾನು ಹೇಳ್ತಾ ಇರೋದು ಸರ್ಕಾರಕ್ಕೆ, ನೀವು 3A ಮುಖಾಂತರ ಲೀಸನ್ ಏನ್ ಕೊಡ್ತೀರಿ ಸ್ವಲ್ಪ ಸರಳೀಕೃತ ಮಾಡಿ. ನಿಮ್ಮ ಈ ಸರಳೀಕೃತ ಮಾಡದಲ್ಲೇ ಇರೋ ಪರಿಣಾಮವಾಗಿ ಯಾರೂ ಕೆಂಪು ಕಲ್ಲು ತೆಗಿಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಮರಳಿನ ಕುರಿತಂದ್ರೂ ಅಷ್ಟೇ, CRZ ನಾನ್ CRZ ನಲ್ಲೂ ಕೂಡ ಸರಳೀಕೃತ ಮಾಡಿ ನಮ್ಮ ಜಿಲ್ಲೆಗೆ ಬೇಕು ಎಷ್ಟು ಬೇಡಿಕೆ ಇದೆ ಅಷ್ಟು ಬೇಡಿಕೆಗೆ ತಕ್ಕಂತೆ ಎರಡನ್ನು ಪೂರೈಸಿದ್ರೆ ನಮ್ದೇನು ಸಮಸ್ಯೆ ಇಲ್ಲ. ಈ ಕುರಿತಂತೆ ಸಾರ್ವಜನಿಕ ಹೋರಾಟಗಳು, ಪ್ರತಿಭಟನೆಗಳು ಪ್ರತಿನಿತ್ಯ ನಡೀತಾ ಒಬ್ಬ ಕೂಲಿ ಕಾರ್ಮಿಕನಿಗೆ ಕೆಲಸ ಇಲ್ಲ.
ಈ ಕೆಂಪು ಕಲ್ಲು ಮರಳು ಸಿಗದಲ್ಲೇ ಇರೋ ಪರಿಣಾಮ ಒಬ್ಬ ಕೂಲಿ ಕಾರ್ಮಿಕನಿಗೆ ಕೆಲಸದಲ್ಲಿರುವಂತ ಪರಿಣಾಮ ಆಗಿದೆ.
ಓಕೆ
ಸರ್ಕಾರಕ್ಕೆ ಕೆಟ್ಟ ಹೆಸರು ಬರ್ತಾ ಇದೆ ಇದರಿಂದ. ನಾನು ಹಾಗಾಗಿ ಮಾನ್ಯ ಸಚಿವರ ಹತ್ರ ಹೇಳೋದೇನಂದ್ರೆ, ಬಹಳ ವಿಚಿತ್ರ ಅಂದ್ರೆ ಮಾನ್ಯ ಅಧ್ಯಕ್ಷ, ನಾನು ಸುದೀರ್ಘ ಬಳಸ್ಲಿಕ್ಕೆ ಹೋಗಲ್ಲ. ಕೆಂಪು ಕಲ್ಲು ಮರಳು ನೋಡ್ಬೇಕಾಗಿರುವಂತದ್ದು ಗಣಿ ಇಲಾಖೆ, ಅವರಿಗಿಂತ ಹೆಚ್ಚು ಆಸಕ್ತಿ ಗೃಹ ಇಲಾಖೆಗೆ ಶುರುವಾಗ್ಬಿಟ್ಟಿದೆ. ಅಲ್ಲಿ ಪೊಲೀಸರು ಬಹಳ ದೊಡ್ಡ ಪ್ರಮಾಣದಲ್ಲಿ ಅಪರಾಧಿಗಳು ಕಳ್ಳಕಾಕರನ್ನ ಹಿಡಿಯೋದ್ ಬಿಟ್ಬಿಡಿ, ಕೆಂಪು ಕಲ್ಲು ಎಲ್ಲಿ ಹೋಗ್ತಿದೆ ಅಂತೇಳಿ ಪೊಲೀಸರು ಹುಡ್ಕೊಂಡು ಹೋಗ್ಲಿಕ್ಕೆ ಶುರು ಮಾಡಿದ್ದಾರೆ. ಗಣಿ ಇಲಾಖೆಗೆ ಆಸಕ್ತಿಗಿಂತ ಹೆಚ್ಚಾಗಿ ಪೊಲೀಸರಿಗೆ ಹೆಚ್ಚು ಆಸಕ್ತಿ ಶುರುವಾಗ್ಬಿಟ್ಟಿದೆ. ಹಾಗಾಗಿ ಯಾವ ಇಲಾಖೆ ಹೆಂಗ್ ನಡೆಸಬೇಕು ಅನ್ನೋ ಯೋಚನೆ ಮಾಡಿ ದಯಮಾಡಿ ಇದರಿಂದ ಮುಕ್ತಿ ಕೊಡಿ. ಮಾನ್ಯ ಗೃಹ ಸಚಿವರು ಇಲ್ಲಿದ್ದೀರಿ, ನಿಮ್ಮ ಅಧಿಕಾರಿಗಳಿಗೆ ಹೇಳಿ ನೀವು ಬೇರೆ ಕೆಲಸ ಮಾಡಿ, ಕೆಂಪು ಕಲ್ಲು ಹಿಡಿಯೋದಕ್ಕೆ ಕೆಲಸ ಮಾಡಬೇಡಿ ಅಂತೇಳಿ ನಿಮ್ಮ ಅಧಿಕಾರಿಗಳಿಗೆ ಹೇಳಿ.
ಓಕೆ, ಗಮನ ಸೆಳೆದಿದ್ದೀರಿ.
ಅವಾಗ ಆದಷ್ಟು ಸಮಸ್ಯೆಗಳು ಪರಿಹಾರ ಆಗುತ್ತೆ. ಅದನ್ ಬಿಟ್ಟು ಕೆಂಪು ಕಲ್ಲು ಹಿಡ್ಕೊಂಡು ನೋಡಿ, ಒಂದೊಂದು ಸ್ಟೇಷನ್ ಅಲ್ಲಿ 10-10 20-20 ಲಾರಿಗಳು ನಿಂತಿದೆ.
ಆಯ್ತು, ಈಗ ಬೇಗ ಮಾತಾ. ಹೌದಪ್ಪ,
ಇದು ಪರಿಸ್ಥಿತಿ ನಿಮಗೂ ಗೊತ್ತಿದೆ, ನಿಮಗೆ ಹೇಳಕ್ ಆಗ್ತಿಲ್ಲ ಅಷ್ಟೇ. ಬೇರೆದೆಲ್ಲ ಬಹಳ ಚೆನ್ನಾಗಿ ಹೇಳ್ತೀರಿ, ಇದನ್ನ ಹೇಳಕ್ ಆಗ್ತಿಲ್ಲ ನಿಮಗೆ. ಹಾಗಾಗಿ ಸರ್, ಮಾನ್ಯ ಸರ್
ಆಯ್ತು.
ಇಲ್ಲ ಅಧ್ಯಕ್ಷರೇ, ಕೇರಳದ ಪತ್ರದಿಂದ ಕಲ್ಲು ತಗೊಂಡು
ಸರ್ ಅವರು ಪ್ರಯತ್ನ ಮಾಡಿ ನಾಳೆ ಮೀಟಿಂಗ್ ಕರೆದಿದ್ದಾರೆ,
ಆಯ್ತು
ಬಂದ್ರೆ ಅದ್ರಲ್ಲಿ.
ಅವರು ನಾಳೆ ಮೀಟಿಂಗ್ ಕರೆದಿದ್ದಾರೆ. ಆದ್ರೆ ಇವತ್ತಿನ ಪರಿಸ್ಥಿತಿ ಹೆಂಗಿದೆ ಅಂತ ಕೇಳಿದ್ರೆ, ಈಗ ಈ ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಪ್ರಯತ್ನ ಮಾಡ್ಲಿಲ್ಲ ಅಂದ್ರೆ ಪ್ರಯತ್ನ ಮಾಡಿದ್ರು, ನಾನು ಇಲ್ಲ ಅಂತ ಹೇಳ್ತಿಲ್ಲ, ನಾನು ಅದನ್ನೇ ಹೇಳಿದೆ, ಪ್ರಯತ್ನ ಮಾಡಿದ್ದಾರೆ.
I am suggesting a way out.
ಆದ್ರೆ ಸುಮ್ಮನೆ ಕಿರುಕುಳಗಳನ್ನು ಕೊಡೋದೇ ಇದರಲ್ಲಿ ಪದ್ಧತಿ
ಆಯ್ತು, ಈಗ ಮುಗೀತು.
ನಾನೊಂದು ಪರಿಹಾರ ನಿಮಗೆ ಸೂಚಿಸ್ತೇನೆ, ಅಶೋಕ್ ರೈ ಅವರಿಗೆ ಸೂಚಿಸ್ತೇನೆ.
ಆಗ್ಬಿಟ್ರೆ ಹೆಂಗಾಗುತ್ತೆ?
ಸನ್ಮಾನ್ಯ ಅಧ್ಯಕ್ಷರೇ, ನಾಳೆ ಮಧ್ಯಾಹ್ನ ಊಟಕ್ಕೆ ಬಿಟ್ಟಾಗ ನಿಮ್ಮ ಸಭಾಭವನದೊಳಗನ ತಮ್ಮ ನೇತೃತ್ವದೊಳಗನ ಈ ಎರಡೂ ಜಿಲ್ಲೆಯವ್ರನ್ನ ಕರೆದು ಸೂಕ್ತವಾಗಿರ್ತಕ್ಕಂಥ ಪರಿಹಾರ ಕಂಡುಕೊಳ್ಳುವಂಥ ಪ್ರಯತ್ನ ಮಾಡ್ತೀವಿ. ಆ ಸಂದರ್ಭದಲ್ಲಿ ಎಲ್ಲ ಬಗೆಹರಿತದೆ ಅಂತೇಳಿ ನಾನು ಆಶಯ ಭಾವನೆಯನ್ನು ವ್ಯಕ್ತ ಮಾಡ್ತೀನಿ.
ಬೇಗ ಬೇಗ ಮುಗಿಪಲ್ಲಿ.
ಅಟ್ಲೀಸ್ಟ್ ಈಗ ನನಗೆ ಸಹಮತ ಇದೆ, ಅಶೋಕ್ ರೈ ಏನು ಹೇಳಿದ್ದಾರೆ ಅದು ಕೆಲವು ಅಂಶಗಳು ಸಹಮತ ಇದೆ.
ಆಯ್ತು, ಮುಗೀತಾಗಾದ್ರೆ. ಓಕೆ,
ಹಲವಾರು ಮೀಟಿಂಗ್ಗಳನ್ನು ಮಾಡಿದ್ದೀರಿ ನೀವು. ನಾಳೆ ಅಟ್ಲೀಸ್ಟ್ ನಾಳೆ ಅದಕ್ಕೊಂದು ಫೈನಲ್ ಪೊಲೀಸ್ ಸ್ಟಾಪ್ ಕೊಡಿ ಅಂತ ನಮ್ಮ ರಿಕ್ವೆಸ್ಟ್ ಅಷ್ಟೇ.
ಆಯ್ತು, ನೆಕ್ಸ್ಟ್.
ಒಂದು ಇಲ್ಲಿ ಮೈನ್ಸ್ ಇಲಾಖೆ ಅಧಿಕಾರಿಗಳು ಎಲ್ಲೆಲ್ಲೋ ಜಿಲ್ಲೆಯಲ್ಲಿರುವವರಿಗೆ ನಮ್ಮ ಜಿಲ್ಲೆಯ ವಸ್ತು ಅಂಶಗಳು ಗೊತ್ತಿಲ್ಲ.
ಓಕೆ
ಅವರಿಗೆ ಗೊತ್ತಿಲ್ಲದಂಥ ವಿಚಾರಗಳಲ್ಲಿ ಅವರು ಇಲ್ಲಿ ಬೆಂಗಳೂರಿನಲ್ಲಿ ಕೂತು ಏನೋ ಒಂದು ಕಾನೂನನ್ನು ರೂಪಿಸಿದರೆ ಅಲ್ಲಿ ಆಗುವಂಥ ಅನಾಹುತಗಳು ಏನು ಅಂತ ಕೇಳ್ಕೊಂಡ್ರೆ ಅದನ್ನು ಫಸ್ಟಿಗೆ ಪ್ರಾಬ್ಲಮ್ ತಿಳ್ಕೊಂಡು ಆಪರೇಷನ್ ಮಾಡಬೇಕು. ಪ್ರಾಬ್ಲಮ್ ತಿಳ್ಕೊಂಡು ಮುಂಚೆ ಆಪರೇಷನ್ ಮಾಡುವಂಥ ಪರಿಸ್ಥಿತಿ ಬಂದಿದೆ.
ಓಕೆ,
ನಾನು ಹೇಳುವಂಥದ್ದು ಏನು ಅಂತ ಕೇಳಿದ್ರೆ, ಸರಿ ಒಂದು 2-4 ಮೀಟಿಂಗ್ ಮಾಡಿದ್ರಿ, ಅದರಲ್ಲಿ ಕೂಡ ನಮ್ದು ದುಃಖ ಇದೆ. ಅಧ್ಯಕ್ಷ, ನೀವು ಸಭೆ ಮಾಡಿದ್ರೆ ನೀವು ನಮಗೆ ನ್ಯಾಯ ಕೊಡ್ತೀವಿ ಅಂತ ಹೇಳ್ಕೊಂಡು ನೀವು ಸಭೆ ಮಾಡಿದ್ರಲ್ಲಿ ನಮ್ಗೆ ಯಾರಿಗೂ ಒಂದು ಸಭೆಯಲ್ಲಿ ನೀವು ಕರೀಲಿಲ್ಲ, ತೊಂದರೆ ಇಲ್ಲ, ನಾಳೆಗೆ ಕರೆದಿದ್ದೀರಿ, ನಾಳೆ ಕರೆದಿದ್ದೀರಿ.
ನಾಳೆ ಕರೆದಿದ್ದಾರಲ್ಲ.
ಆದರೆ ಒಂದು ದಿವಸದಲ್ಲಿ ಆಗುವಂಥ ಸಮಸ್ಯೆಗಳು ಅಲ್ಲ. ಈ ಕಾನೂನುಗಳನ್ನು ರೂಪಿಸಬೇಕು ಅಂತ ಹೇಳಿದ್ರೆ ಆ ಸಮಸ್ಯೆಗಳು ಏನು, ಅಲ್ಲಿ ಕಲ್ಲು ತೆಗೆಯುವಂಥ ಸಂದರ್ಭದಲ್ಲಿ ಎಷ್ಟು ಜಾಗಗಳನ್ನು ಅವರು ಲೀಸ್ ಪಡ್ಕೊಳ್ತಾರೋ ಇನ್ನಿತರ ಅದರಲ್ಲಿ ಎಷ್ಟು ಬರುತ್ತೆ, ಅದು ಎಷ್ಟು ಇದೆ, ಅದಕ್ಕೆ ರಾಜೇಶ್ ನಾಯಕರಿಗೆ ಒಳ್ಳೆ ಗೊತ್ತಿದೆ. ಆದರೆ ನಾನು ಹೇಳುವಂಥದ್ದು ಏನು ಅಂತೇಳಿ, ಇದನ್ನೆಲ್ಲ ತಿಳ್ಕೊಂಡು ನೀವು ಕಾನೂನು ಮಾಡಬೇಕು. ಕಾನೂನು ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಸುನಿಲ್ ಕುಮಾರ್ ಅವರು ಹೇಳಿದಾಗೆ ಬಂಗಾರ ಕದ್ಕಿಂದ ದೊಡ್ಡ ರೀತಿಯ ಒಂದು ಅವಸ್ಥೆ ಆಗೋಗ್ತಿದೆ. ಈಗ ಎಲ್ಲಾ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್, ನಿಮ್ಮ ಕ್ರೆಡೈ ಸಂಸ್ಥೆಗಳಿರ್ಬೋದು ಅಥವಾ ನಿಮಗೆ ಸಂಬಂಧಪಟ್ಟಂತ ಎಲ್ಲ ಕನ್ಸ್ಟ್ರಕ್ಷನ್, ಸಿಮೆಂಟ್ನ ಸೇಲ್, ಆಲ್ ನಮ್ಮ ಆರ್ಥಿಕ ವ್ಯವಸ್ಥೆಗಳು ಹಾಳಾಗಿದೆ. ಕೂಲಿ ಕಾರ್ಮಿಕರು ಕಣ್ಣೀರಾಗ್ತಾ ಇದ್ದಾರೆ.
ಓಕೆ
ಇದಕ್ಕೆ ಅತಿ ಶೀಘ್ರದಲ್ಲಿ ನೀವು ಅಲ್ಲಿ ಅಧ್ಯಕ್ಷ ಪೀಠದಲ್ಲಿ ಇದ್ದಾಗ ಈ ಸಮಸ್ಯೆಗಳಾಗಿದೆ ಅಂತ ಹೇಳಿದ್ರೆ ಇದಕ್ಕೆ ನಾವು ನೀವೇ ಕಾರಣಕರ್ತರು ಅಂತ ಹೇಳುವಂತ ರೀತಿಯ ಪರಿಸ್ಥಿತಿ ಬಂದು ಹೋಗಿದೆ.
ಓಕೆ ಓಕೆ
ಅದಕ್ಕಾಗಿ ನಾಳೆ ಇದನ್ನು ಬಗೆಹರಿಸುವಂತ ದೃಷ್ಟಿಯಲ್ಲಿ ಆಗುತ್ತೋ ಇಲ್ಲ, ಇಡೀ ಮೈನ್ಸ್ ಇಲಾಖೆ ಅಧಿಕಾರಿಗಳನ್ನ
ಹಾಗೆ ಬಗ್ಗೆ
ಮಾನ್ಯ ಅಧ್ಯಕ್ಷರೇ,
ನೀವು ಮಂಗಳೂರಿಗೆ ಕರ್ಕೊಂಡು ಬಂದು ಅಲ್ಲಿ ಎಲ್ಲ ವಾಸ್ತವಾಂಶವನ್ನು ತಿಳ್ಕೊಂಡು ನೀವು ಸಭೆ ಮಾಡಿ.
ಆಯ್ತು, ಹೇಳಿದ್ರಲ್ಲ.
ಮಾನ್ಯ ಅಧ್ಯಕ್ಷರೇ, ನಂದೊಂದು ಇದೇ ನಾನು ಹೇಳುದು, ಬಡವರಿಗೆ ತುಂಬಾ ಕಷ್ಟ ಆಗಿದೆ.
ಅದೇ.
ಇವತ್ತು 6 ತಿಂಗಳು ನಮ್ಮ ದಕ್ಷಿಣ ಕನ್ನಡ.